ಈಗ ಬಹಳ ಜನ ಉಪವಾಸ ಮಾಡಿನೂ ಕೂಡ ದೇಹಕ್ಕೆ ಎಷ್ಟೇ ಉಪವಾಸ ಮಾಡಿದ್ರು ಕೂಡ ವೇಟ್ ಲಾಸ್ ಆಗೋದಿಲ್ಲ. ಸೋಂಪುಕಾಳಾಗ್ಲಿ, ಓಂಕಾಳಾಗ್ಲಿ, ಜೀರಿಗೆ ಆಗ್ಲಿ 2 ಲೋಟ ನೀರಿನಲ್ಲಿ ಕುದಿಸಬೇಕು. ಈ ಒಂದು ಕಷಾಯ ಕುಡಿದ್ರಿಂದ ವಾತ ಅನುಲೋಮಕವಾಗಿ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ತೂಕವನ್ನ ವೇಗವಾಗಿ ಕಡಿಮೆ ಮಾಡುವ 3 ಪ್ರಮುಖ ಕಷಾಯಗಳನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅದರಲ್ಲಿ ನಂಬರ್ 1 ಜೀರಿಗೆ ಕಷಾಯ, ನಂಬರ್ 2 ಓಂಕಾಳಿನ ಕಷಾಯ, ನಂಬರ್ 3 ಸೋಂಪು ಕಾಳಿನ ಕಷಾಯ. ಈ 3 ಕಷಾಯಗಳನ್ನ ನಾವು ನಿಯಮಿತವಾಗಿ 10-10 ದಿನ ಸೇವನೆ ಮಾಡೋದು ಒಂದು ತಿಂಗಳಲ್ಲಿ. ಈ ಕಷಾಯಗಳನ್ನ ಹೇಗೆ ತಯಾರಿಸೋದು ಅಂತ ಹೇಳಿದ್ರೆ, ಇವೆಲ್ಲವೂ ಕೂಡ ಯಾವುದೇ ಆಗಲಿ, ಸೋಂಪು ಕಾಳಾಗ್ಲಿ, ಓಂ ಕಾಳಾಗ್ಲಿ, ಜೀರಿಗೆ ಆಗಲಿ, ಇವನ್ನ ಒಂದೊಂದು ಚಮಚ ಬಳಸಬೇಕು ಒಬ್ಬರಿಗೆ. 2 ಲೋಟ ನೀರಿನಲ್ಲಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಲೋಟ ಇಳಿಬೇಕು. ಅದು ಇಳಿದಾಗ ಅದನ್ನ ಶೋಧಿಸಿ ನಾವು ಅದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ, ಕ್ರಿಯಾಶೀಲವಾಗುತ್ತೆ. ಲಿವರ್ ಫಂಕ್ಷನ್ನು ಮತ್ತು ಕರಳಿನ ಫಂಕ್ಷನ್ಸ್ಗಳು ಕ್ರಿಯಾಶೀಲವಾಗ್ತವೆ. ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಇಲ್ಲಿ ಮುಖ್ಯವಾಗಿ ಪಿತ್ತ ಪ್ರಕೃತಿ ಇರೋರು ಈ ಒಂದು ಜೀರಿಗೆ ಕಷಾಯ ಕುಡಿಯೋ ಸಂದರ್ಭದಲ್ಲಿ ಆ ಜೀರಿಗೆ ಕಷಾಯದ ಜೊತೆಗೆ ಒಂದು ಅರ್ಧ ಚಮಚ ನಾಟಿ ಹಸುವಿನ ತುಪ್ಪವನ್ನು ಹಾಕಬೇಕು. ಹಸುವಿನ ತುಪ್ಪವನ್ನು ಹಾಕಿದರೆ ಕೊಲೆಸ್ಟ್ರಾಲ್ ಆಗುತ್ತೆ, ಒಬೆಸಿಟಿ ಆಗುತ್ತೆ ಅಂತ ಹೇಳಿ ನೀವೇನು ತಪ್ಪು ತಿಳ್ಕೊಂಡಿರ್ತೀರಿ. ಅದು ತಪ್ಪು ತಿಳುವಳಿಕೆ. ನೀವು ತಿಳ್ಕೊಂಡಿರೋದು ತಪ್ಪು ತಿಳುವಳಿಕೆ. ಯಾಕಂದ್ರೆ ಈ ತುಪ್ಪದಲ್ಲಿ HDL high density lipoprotein ಇರ್ತದೆ. ಅದು ನಮ್ಮ ಕೊಬ್ಬನ್ನ, ಕೆಟ್ಟ ಕೊಬ್ಬನ್ನ ಕರಗಿಸುತ್ತೆ, ಒಳ್ಳೆ ಕೊಬ್ಬನ್ನ ಕ್ರಿಯಾಶೀಲಗೊಳಿಸುತ್ತೆ. ಅದಕ್ಕೆ ಯಾರಿಗೆ ತುಂಬಾ ಅಸಿಡಿಟಿ ಇದೆ ಅಂತವರು ಜೀರಿಗೆ ಕಷಾಯ ಕುಡಿದ್ರೆ ಆ ಅಸಿಡಿಟಿ ಇನ್ನೂ ಹೆಚ್ಚಾಗುತ್ತೆ. ಯಾಕಂದ್ರೆ ಇಲ್ಲಿ ಇದು ಉಷ್ಣವೀರ್ಯ ಗುಣ ಸ್ವಭಾವವನ್ನ ಇದು ಹೊಂದಿದೆ, ದೀಪನ ಪಾಚನ ಸತ್ವವನ್ನು ಹೊಂದಿದೆ. ಅದಕ್ಕಾಗಿ ಪಿತ್ತ ಪ್ರಕೃತಿಯವರು, ಕೈಯುರಿ, ಕಣ್ಣುರಿ, ಕಾಲುರಿ ಇರೋರು ಜೀರಿಗೆ ಕಷಾಯ ಕುಡಿಯೋ ಸಂದರ್ಭದಲ್ಲಿ ಅದರಲ್ಲಿ ತಾವೇನ್ ಮಾಡ್ಬೇಕು, ಅರ್ಧ ಚಮಚ ತುಪ್ಪವನ್ನ ಹಾಕೊಳ್ಳೋದು ರೂಢಿ ಇಟ್ಕೊಳ್ಬೇಕು. ಓಂಕಾಳು ಮತ್ತೆ ಸೋಂಕಾಳಲ್ಲಿ ಆ ತರ ಉಷ್ಣ ಏನೂ ಆಗೋದಿಲ್ಲ, ಅದನ್ನ ತಾವು ಹಾಗೆ ಸೇವನೆ ಮಾಡಬಹುದು. ಹೀಗೆ ಈ 3 ಕಷಾಯವನ್ನ ಒಂದ್ ತಿಂಗಳಲ್ಲಿ 10 ದಿನ ಒಂದು ಕಷಾಯವನ್ನ ನೀವು ಸೇವನೆ ಮಾಡೋದ್ರಿಂದ ಕಂಪ್ಲೀಟ್ ಆಗಿ ನಮ್ಮ ಶರೀರದ ಒಂದು ಜೀವಕೋಶಗಳಲ್ಲಿ ಮೆಟಬಾಲಿಕ್ ಫಂಕ್ಷನ್ ಕ್ರಿಯಾಶೀಲವಾಗಿ ಅಧಿಕವಾಗಿರ್ತಕ್ಕಂಥ ಕೊಬ್ಬು ಕರಗುತ್ತೆ. ಲಿವರು ಮತ್ತು ಆ ಒಂದು ಕರುಳುಗಳಲ್ಲಿ ಮುಖ್ಯವಾಗಿ ಗಟ್ಟ ಬ್ಯಾಕ್ಟೀರಿಯಾಗಳು ಅವು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಲಿವರ್ನಲ್ಲಿ pH ವ್ಯಾಲ್ಯೂವನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಬರ್ತದೆ. ಹಾಗೆ ಶರೀರದಲ್ಲಿ ಅಧಿಕವಾದ ಅಸಿಡಿಕ್ ಅಂಶನೂ ಉತ್ಪತ್ತಿ ಆಗೋದಿಲ್ಲ, ಕಡಿಮೆ ಅಸಿಡ್ ಕೂಡ ಉತ್ಪತ್ತಿ ಆಗೋದಿಲ್ಲ, ಅದು ನಿಯಮಿತವಾಗಿ ಉತ್ಪತ್ತಿ ಆಗುತ್ತೆ. ಹೈಪೋ ಅಸಿಡಿಟಿ ಅಂತ ಹೇಳಿದ್ರೆ ಅದು HCl ಪ್ರಮಾಣ ಕಡಿಮೆ ಇರ್ತದೆ. ಹೈಪರ್ ಅಸಿಡಿಟಿ ಅಂದ್ರೆ ಅಧಿಕವಾಗಿರ್ತದೆ, ಅದು ದುರುಪಯೋಗನೂ ಕೂಡ ಆಗಿರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಹೈಪರ್ ಅಸಿಡಿಟಿ ಆಗಿರುತ್ತೆ. ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ಈ ಒಂದು ಕಷಾಯಗಳು ಒದಗಿಸ್ತವೆ. ಅದಷ್ಟೇ ಅಲ್ಲದೆ ನಮ್ಮ ಕರುಳಿನಲ್ಲಿ ಇರ್ತಕ್ಕಂಥ ತ್ಯಾಜ್ಯ ಮಲವನ್ನ ಸ್ವಚ್ಛ ಮಾಡ್ತವೆ. ಎಲ್ಲರೂ ಕೂಡ ಕರುಳಿನಲ್ಲಿ ಒಂದು 2 kg toxin ಅನ್ನು ತುಂಬಿಕೊಂಡಿರ್ತೇವೆ. ಆ ಟಾಕ್ಸಿನ್ ಹೊರಗೆ ಹೋಯಿತು ಅಂದ್ರೆ ನಮ್ಮ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಶಕ್ತಿ ಶರೀರದಲ್ಲಿ ಉತ್ಪತ್ತಿ ಆಗುತ್ತೆ. ನಾವು ತಿಂದಿರುವ ಆಹಾರ ಸರಿಯಾಗಿ ಸಪ್ತಧಾತುವಾಗಿ ಕನ್ವರ್ಟ್ ಆಗುತ್ತೆ. ಅದನ್ನೇ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ ನ್ಯೂಟ್ರಿಷನ್ ಅಂತ ಕರೀತಾರೆ. ಈಗ ಬಹಳ ಜನ ಉಪವಾಸ ಮಾಡಿನೂ ಕೂಡ ದೇಹಕ್ಕೆ ಎಷ್ಟೇ ಉಪವಾಸ ಮಾಡಿದ್ರು ಕೂಡ ವೇಟ್ ಲಾಸ್ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾಗಿ ಸುಸ್ತು ನಿಶಕ್ತಿಯಾಗಿ ಇನ್ನಷ್ಟು ಡ್ಯಾಮೇಜ್ ಆಗಿ ಇನ್ನಷ್ಟು ಕೊಬ್ಬಿನ ಅಂಶ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಶರೀರಕ್ಕೆ ಬೇಕಾಗಿರೋ ಪೋಷಕ ಸತ್ವಗಳು ಸರಿಯಾಗಿ ಸಿಗಬೇಕಂದ್ರೆ ಕರುಳು ಸ್ವಚ್ಛ ಇರಬೇಕು. ಆ ಕರುಳು ಸ್ವಚ್ಛವಾಗಿಡ್ತಕ್ಕಂಥ ಕಾರ್ಯವನ್ನ ಈ ಮೂರೂ ಕಷಾಯಗಳು ಮಾಡ್ತವೆ. ಹಾಗಾಗಿ ಈ ಒಂದು ಕಷಾಯ ಕುಡಿದ್ರಿಂದ ವಾತ ಅನುಲೋಮಕವಾಗಿ ಕರಳು ಡಿಟಾಕ್ಸ್ ಆಗಿ ಕರುಳಿನಲ್ಲಿ ಪೆರಿಸ್ಟಾಟಿಕ್ ಮೂಮೆಂಟ್ ಅಂತ ಇರ್ತದೆ, ಕ್ರಿಯಾಶೀಲವಾಗಿ ಕೆಲಸ ಮಾಡೋದ್ರ ಮೂಲಕ ಲಿವರ್ನ ಒಂದು ಫಂಕ್ಷನ್ಸು ಸರಿಯಾಗಿ ಕ್ರಿಯಾಶೀಲವಾಗೋದ್ರ ಮೂಲಕ ಕೊಬ್ಬಿನ ಸಂಗ್ರಹಣೆ ಸಂಪೂರ್ಣವಾಗಿ ಕರಗುತ್ತೆ. ವೇಟ್ ಲಾಸ್ ಆಗ್ಲಿಕ್ಕೆ ಇದು ಅತ್ಯದ್ಭುತವಾಗಿ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನ ರೂಢಿ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕೇವಲ ಇದನ್ನ ಮಾಡಿ ಮತ್ತೆ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಫಾಸ್ಟ್ ಫುಡ್ ಜಂಕ್ ಫುಡ್ ತಿನ್ನೋದು, ಇದನ್ನ ಮಾಡೋದ್ರಿಂದ ಈ ಕಷಾಯಗಳ ಉಪಯೋಗ ನಿಮಗೆ ಸಿಗೋದಿಲ್ಲ. ಬೇಗ ಮಲಗಿ ಬೇಗ ಏಳೋದು, ಸ್ವಚ್ಛವಾದ ಆ ಒಂದು ಸಾತ್ವಿಕವಾದ ಆಹಾರವನ್ನ ತಿನ್ನೋದು, ಸೊಪ್ಪು ತರಕಾರಿ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನೋದು, ಬೀಡಿ ಸಿಗರೇಟ್ ಗುಟ್ಕಾ ತಂಬಾಕು ಇಂಥ ದುಶ್ಚಟಗಳನ್ನ, ಸರಾಯಿ ಅಂತಕ್ಕಂಥ ದುಶ್ಚಟಗಳನ್ನ ಬಿಡೋದು, ಹಾಗೂ ಚಹಾ ಕಾಫಿ ಅಂತಕ್ಕಂಥ ಕೆಟ್ಟ ಪೇಯಗಳನ್ನು ಬಿಡಬೇಕು, ಮಾಂಸಾಹಾರವನ್ನು ಬಿಡಬೇಕು, ಹೆಚ್ಚು ಸಸ್ಯ ಆಹಾರವನ್ನ ಸೇವನೆ ಮಾಡಬೇಕು. ಅಂದ್ರೆ ಏನಂತ ಹೇಳಿದ್ರೆ ರೊಟ್ಟಿ, ಅನ್ನ, ಮುದ್ದೆ ಇವು ಇಂತಹ ಪದಾರ್ಥಗಳ ಕಾರ್ಬೋಹೈಡ್ರೇಟ್ ಯುಕ್ತವಾದ ಪದಾರ್ಥಗಳನ್ನ ಕಡಿಮೆ ತಿನ್ಬೇಕಂದ್ರೆ 20, 25, 30% ವರೆಗೂ ಈ ಒಂದು ಆಹಾರ ಇರಬೇಕು. ಹೆಚ್ಚು ಪಲ್ಯ ಸಾಂಬಾರು ತಿನ್ನೋದ್ರ ಮೂಲಕವಾಗಿ ನಮ್ಮ ಶರೀರದ ಒಂದು ಪೋಷಕ ಸತ್ವಗಳ ಒಂದು ಉತ್ಪಾದನೆಗೂ ಕೂಡ ಸಹಕಾರಿಯಾಗುತ್ತೆ. ಅದರ ಜೊತೆಗೆ ಕಾರ್ಬೋಹೈಡ್ರೇಟ್ ಕಡಿಮೆ ಇದ್ದಾಗ ಕೊಬ್ಬಿನ ಅಂಶಗಳ ಉತ್ಪಾದನೆ ಆಗದಂತೆ ವೇಟ್ ಲಾಸ್ ಆಗ್ಲಿಕ್ಕೆ ಇಂಥ ಆಹಾರ ಪದ್ಧತಿ ಸಹಕಾರಿಯಾಗತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೀತದೆ. ಅಲ್ಲಿ ನೇರವಾಗಿ ನಾವೇ ನಿಮಗೆ ಆಹಾರ ಪದ್ಧತಿ, ಜೀವನ ಕ್ರಮ, ಮನೆ ಮದ್ದುಗಳನ್ನ ಕುರಿತು ತಿಳಿಸಿ ಮಾಹಿತಿಗಳನ್ನ ನಿಮಗೆ ಕೊಡ್ತೇವೆ. ಆಸಕ್ತಿ ಇರೋರು ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಭಾಗವಹಿಸಿ ತಾವು ತಮ್ಮ ಜೀವನದ 100 ವರ್ಷ ಆಯಸ್ಸೇನಿದೆ ಆ 100 ವರ್ಷ ಆಯಸ್ಸನ್ನ ಪೂರ್ತಿಯಾಗಿ ನೆಮ್ಮದಿಯಿಂದ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.